ಹಲೋ ಅನ್ನದಾತರೇ, ಇಂದಿನ ವಿಚಾರ ಬಂದು ಏನಪ್ಪ ಅಂದರೆ ಒಂದು ಹೊಸ ಥರ ಬೆಳೆ ಬಗ್ಗೆ. ಹೊಸ ಥರ ಬೆಳೆಗೆ ಏನಿದು ಹೂಕೋಸು ತೋರಿಸ್ತವನೆ ಅಂದ್ಕೊಂಡಿದ್ದೀರಾ? ಹೂಕೋಸೆ, ಆದರೆ ಬಿಳಿದೆಲ್ಲ ಹಸಿರು ಕಲರ್ ಹೂಕೋಸು. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತ ಬಂದಿದ್ದೀನಿ. ಇದನ್ನು ಬ್ರೋಕ್ಲಿ ಅಂತಾರೆ, ಬ್ರೊಕೊಲಿ ಅಂತಾರೆ, ಎಕ್ಸೆಟ್ರಾ ಎಕ್ಸೆಟ್ರಾ ಏನಾದರೂ ಅನ್ಕೊಳ್ಳಿ, ನಮ್ಗೇನು ಹಿಡ್ದೈತೆ, ಅದಕ್ಕೊಂದು ಹೆಸರಿದೆ, ಅದನ್ನು ಕರೆಯೋಣ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದು ಬಂದು ಫಸ್ಟಲ್ಲೆಲ್ಲ ಜಾಸ್ತಿ ಯಾರೋ ಬೆಳೀತಾ ಇರಲಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ಯಾರೋ ಕೆಲವೊಂದು ಕಂಪ್ನಿಯವ್ರು ಮಾತ್ರ ಸಸಿ ಅವರೇ ಕೊಟ್ಟು ಬೈಬ್ಯಾಕಲ್ಲಿ ತಗೊತಾ ಇದ್ರು. ಸೊ ಆಗ ಮಾತ್ರ ಕೆಲವೊಬ್ಬ ರೈತರು ಮಾತ್ರ ಬೆಳೀತಾ ಇದ್ರು. ದಿನೇ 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 ಇದರ ಬಳಕೆ ಹೆಚ್ಚಳ ಆಗ್ತಿದ್ದಂಗೆನೆ ಸುಮಾರು ಜನ ಫಾರ್ಮರ್ಸ್ ಇದ್ರ ಕಡೆ ಒಲವು ಕೊಟ್ಟು ಇದನ್ನು ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈಗ ನಮ್ಮ ಕಡೆ ಎಲ್ಲ ತುಂಬಾ ಯಥೇಚ್ಛವಾಗಿ ಬೆಳೀತಾ ಇದ್ದಾರೆ. ಸೊ ಅದೇ ರೀತಿಯೇ ಮಾರ್ಕೆಟಿಂಗು ಇದೆ ಸ್ನೇಹಿತರೆ. ಸೊ ಇದನ್ನ ಸಿಟಿ ಕಡೆ ಬಂದು ತುಂಬ ಜನ ಬಳಕೆ ಮಾಡ್ತಾಯಿದ್ರು ಫಸ್ಟೆಲ್ಲ. ಇದು ತುಂಬ ಜನ ಬಳಕೆ ಮಾಡ್ತಾರೆ ಸಿಟಿ ಕಡೆ. ಇನ್ನು ಹಳ್ಳಿಗಳ ಕಡೆ ಎಲ್ಲ ಅದ್ರ ಬಗ್ಗೆ ತಿಳಿದಿರೋರು ಮಾಡ್ತಾರೆ, ತಿಳಿದಿರೋರು ಮಾಹಿತಿ ಇಲ್ದಿರ ಬಳಕೆ ಮಾಡೋದಿಲ್ಲ. ಸೊ ಇದನ್ನು ಬಳಕೆ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ ಅಂತೆ ಹೆಲ್ತಿಗೆ, ವಿಟಮಿನ್ಸು, ಮಿನರಲ್ಸು ಮತ್ತು ಫೈಬರು ಎಕ್ಸೆಟ್ರಾ ಎಕ್ಸೆಟ್ರಾ ಜಾಸ್ತಿ ಜಾಸ್ತಿ ಇದೆಯಂತೆ. ನಾನು ಗೂಗಲ್ ಮಾತನ್ನು ಒಂದ್ಸಲಿ ಕೇಳಿದೆ, ಹ್ಞೂನಪ್ಪ ಐತೆ ಅಂತ ಹೇಳ್ತು. ಸೊ ಅದಕ್ಕೆ ನಿಮಗೂ ಒಂದ್ಸಲಿ ಹೇಳ್ಬಿಡೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇತ್ತೀಚೆಗೆ ಏನಪ್ಪ ಅಂತ ಹೇಳಿದ್ರೆ, ಚೆನ್ನೈ, ಬೆಂಗಳೂರು ಎಲ್ಲ ತುಂಬಾ ಚೆನ್ನಾಗಿ ಓಡ್ತದೆ ಬ್ರೊಕೊಲಿ ಅನ್ನೋದು. ಸೊ ಅಷ್ಟು ಅಷ್ಟರ ಮಟ್ಟಿಗೆ ಎಲ್ಲ ಬಳಕೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಇರಲಿ ನಮ್ಮದು ಒಂದು ವಿಡಿಯೋ, ಒಂದು ಮಾಹಿತಿ ರೈತರಿಗೆ ಕೊಟ್ಬಿಡೋಣ ಅಂತ ಈ ವಿಡಿಯೋದಲ್ಲಿ ಬಂದಿದ್ದೀನಿ ಸ್ನೇಹಿತರೆ. ಸೊ ಬನ್ನಿ ಹೋಗೋಣ ವಿಡಿಯೋಗೆ. ಸೊ ಇನ್ನು ಬ್ರಕೋಲಿ ಅನ್ನೋ ತಳಿ ಇವಾಗ ಇದರಲ್ಲಿ ಮೈನ್ ತಳಿಗಳನ್ನ ನಾವು ತಗೊಳ್ಳೋಣ. ಇವಾಗ ಯಾವುದಪ್ಪ ಮೈನ್ ತಳಿಗಳು ಅಂತ ಹೇಳಿದ್ರೆ, ನಿಮಗೆ ಇದರಲ್ಲಿ ಲಕ್ಕಿ ಎಫ್ ಒನ್ ಅಂತ ಒಂದು ಬರುತ್ತೆ. ಸೊ ಅದಾದ ನಂತರ ಇನ್ನು ನಾಮದಾರಿ ಅನ್ನೋದೊಂದು ತಳಿ ಬರುತ್ತೆ. ಸೊ ಇವೆರಡು ಪ್ರಮುಖವಾದ ತಳಿಗಳು. ಈ ತಳಿಗಳನ್ನ ಹೊರತುಪಡಿಸಿ ಇನ್ಯಾವುದೂ ಅಷ್ಟೊಂದಾಗಿ ಫೆಮಿಲಿಯರ್ ಆಗಿಲ್ಲ, ಬಟ್ ಯಾರೂ ಯೂಸು ಮಾಡಿಲ್ಲ. ಎಲ್ಲರೂ ಬೆಳೆಯೋದು ಲಕ್ಕಿ ಎಫ್ ಒನ್ನು, ನಾಮದಾರಿ ಅಷ್ಟೇ ಸ್ನೇಹಿತರೆ. ಇನ್ನು ಇದರಲ್ಲಿ ಬಂದು ಲಕ್ಕಿ ಅನ್ನೋ ವೆರೈಟಿ ಏನಿದೆ, ಮಳೆಗಾಲದಲ್ಲಿ ಇಂಥದ್ರಲ್ಲೆಲ್ಲ ಸ್ವಲ್ಪ ಸೂಕ್ತ ಅಂತ ಹೇಳ್ಬಿಟ್ಟು ಬೆಳೀತಾರೆ ಲಕ್ಕಿ ಇವ ಈ ಟೈಮಲ್ಲೆಲ್ಲ. ಸೊ ಇನ್ನು ಅದನ್ನು ಹೊರತುಪಡಿಸಿ ನಾಮದಾರಿ ಮಂಜಿನ ಕಾಲದಲ್ಲಿ, ಅಂದರೆ ಚಳಿಗಾಲದಲ್ಲೆಲ್ಲ ನಾಮದಾರಿನ ಪ್ರಿಫರ್ ಮಾಡ್ತಾರಂತೆ ಸ್ನೇಹಿತರೆ. ಸೊ ಇದು ಯಾಕಪ್ಪ ಹಿಂಗೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ನನಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ, ಬಟ್ ಇಲ್ಲಿ ಫಾರ್ಮರ್ ಇರಲಿಲ್ಲ. ಸೊ ಅದಕ್ಕೆ ಬೇರೆಯವ್ರ ಹತ್ರ ಮಾಹಿತಿ ತಗೊಂಡು ನಿಮಗೆ ಕೊಡೋಣ ಅಂತ ಬಂದಿರೋದು. ಸೊ ವೆರೈಟಿದಾಯಿತು. ಇನ್ನು ಸಸಿ ಬೆಲೆಗಳನ್ನ ಎಷ್ಟು ಅಂತ ನಾವು ತಿಳ್ಕೊಳ್ಳೋದಾದರೆ, ಒಂದು ಸಸಿ ಬೆಲೆ ಬಂದು ಒಂದು ರೂಪಾಯಿಂದ ಒಂದು ರೂಪಾಯಿ ಹತ್ತು ಪೈಸೆ ಸ್ನೇಹಿತರೆ ಸಸಿ ಬೆಲೆ. ಸೊ ಇದಕ್ಕೆ ಇನ್ನೇನಪ್ಪ ಅಂತ ಹೇಳಿದ್ರೆ, ನೆಲದಲ್ಲಿ ಅಷ್ಟೊಂದು ಹೆವಿ ತಾಕತ್ತೇನೂ ಬೇಕಾಗಿಲ್ಲಂತೆ. ಸೊ ಸ್ಟಾರ್ಟಿಂಗಲ್ಲಿ ನೀವು ಒಂದು ಸ್ವಲ್ಪ ತಾಕತ್ತು ಆಲ್ರೆಡಿ ಇದು ಇರೋ ನೆಲಗಳಲ್ಲಾದರೆ ಯಾವುದೇ ರೀತಿಯಾದ ಗೊಬ್ಬರಗಳು ಕೊಡ್ತೀರಾ, ಬರೀ ಡಿ ಎ ಪಿ ಏನಿದೆ ಇಂಥದನ್ನು ಸ್ವಲ್ಪ ಕೊಟ್ಟು ಮಾಡಿಕೊಂಡ್ರೆ ಉತ್ತಮ ಸ್ನೇಹಿತರೆ. ಸೊ ಆಮೇಲೆ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ಒಂದು ಹದಿನೈದು ದಿನ ಟೈಮಲ್ಲಿ ಒಂದು ಸ್ವಲ್ಪ ಲೈಟಾಗಿ ಯೂರಿಯಾ ಕೊಡಬೇಕಾಗುತ್ತೆ. ಸೊ ಅದಾದಮೇಲೆ ಹದಿನೈದು ಹದಿನೈದು ಒಂದು ಸ್ವಲ್ಪ ಕೊಟ್ಟು ಮಣ್ಣು ಎತ್ತಾಕೋಬೋದು ನೀವು ಬುಡಗಳಿಗೆ, ಮತ್ತು ಇಪ್ಪತ್ತು ಇಪ್ಪತ್ತು ಒಂದು ಸ್ವಲ್ಪ ಕೊಡ್ಬೋದು. ಸೊ ಈ ಮೂರು ಟೈಮು ಒಂದು ಸ್ವಲ್ಪ ಗೊಬ್ಬರ ಕೊಟ್ಟಿದ್ದೆ ಆದರೆ ಮೂಟೆ ಗೊಬ್ಬರ ಸಾಕಂತೆ ಇದಕ್ಕೆ. ಸೊ ಗೊಬ್ಬರದ ವಿಚಾರ ಆಯಿತು. ನಿನ್ನ ಸಸಿಯಿಂದ ಸಸಿಗೆ ಎಷ್ಟು ಅಂತರ ಮತ್ತು ಈ ಕಡೆ ಈ ಕಡೆ ಯಾವ ರೀತಿ ಅಂತರ ಇರಬೇಕಪ್ಪ ಅಂತ ಹೇಳಿದ್ರೆ, ಸಸಿಯಿಂದ ಸಸಿಗೆ ಒಂದು ಕಾಲಿಂದ ಒಂದೂವರೆ ಅಡಿಗೆ ಹಾಕ್ತಾರೆ ಸ್ನೇಹಿತರೆ. ಯಾಕಂದರೆ ಇದು ಎಲೆ ಎಲೆಗಳೆಲ್ಲ ನೀವು ಗಮನಿಸ್ಬೋದು ಎಷ್ಟೆಷ್ಟು ಅಗಲ ಇದೆ, ಊರಗಲ ಇದೆ. ಸೊ ಅದಕ್ಕೋಸ್ಕರ ಒಂದೂವರೆ ಅಡಿಗೆ ಸಸಿಯಿಂದ ಸಸಿ ಮತ್ತು ಲೈನಿಂದ ಲೈನು ಸಸಿಗೆ ಒಂದೂವರೆ ಅಡಿ ಹಾಕ್ಕೊಳ್ಳಿ. ಮತ್ತು ಸೆಂಟ್ರಲ್ಲಿ ಅಡ್ಡಾಡಲಿಕ್ಕೆ, ಔಷಧಿ ಹೊಡಿಲಿಕ್ಕೆ, ಓಡಾಡಲಿಕ್ಕೆ ಎಲ್ಲ ಒಂದು ಒಂದೂವರೆ ಅಡಿಯಿಂದ ಎರಡು ಅಡಿ ಗ್ಯಾಪ್ ಬಿಟ್ಕೊಂಡ್ರೆ ತುಂಬ ಉತ್ತಮ. ಯಾಕಂದರೆ ಎಲ್ಲ ಕವರ್ ಆಗೋಗ್ಬಿಡ್ತು ಅಂದರೆ ಓಡಾಡೋಕ್ಕಾಗಲ್ಲ. ಸೊ ಇದಿಷ್ಟು ಮಾಹಿತಿ ಇದಾಯಿತು. ನೆಕ್ಸ್ಟ್ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದು ಒಂದು ಸಸಿ ಅರ್ಧ ಎಕರೆಗೆ ಅಥವಾ ಒಂದು ಎಕರೆಗೆ ಎಷ್ಟಪ್ಪ ಬೀಳುತ್ತೆ ಅಂತ ಹೇಳಿದ್ರೆ, ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಸಾವಿರ ಸಸಿ ಬೇಕಾಗುತ್ತೆ ಒಂದು ಎಕರೆಗೆ. ಸೊ ನಾನು ಕೇಳಿದ ಪ್ರಕಾರ. ಸೊ ಇದರಲ್ಲಿ ನೀವು ಯಾವ ರೀತಿ ಲೈ ಲೈನ್ಗಳು ಮಾಡ್ತೀರಾ, ಎಷ್ಟು ಹತ್ರ ಹಾಕ್ತೀರಾ, ಸೊ ಇದ್ರ ಮೇಲೆ ಸ್ವಲ್ಪ ವೇರಿಯೇಷನ್ ಆಗುತ್ತೆ. ಸ್ಟ್ಯಾಂಡರ್ಡು ಇಷ್ಟಿದೆ, ಹದಿನಾಲ್ಕರಿಂದ ಹದಿನೈದು ಸಾವಿರ ಪರ್ ಎಕರ್. ಇನ್ನು ಇನ್ನೇನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಇನ್ನು ಔಷಧಿ ವಿಚಾರಗಳಿಗೆ ಹೋಗೋಣ. ಇಲ್ಲಿ ಕ್ವಾಲಿಟಿ ಎಲ್ಲ ನೀವು ಗಮನಿಸ್ಬೋದು. ಇವಾಗ ನೆಕ್ಸ್ಟು ನೋಡಿ ಯಾವ ರೀತಿ ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು. ಇಷ್ಟಿಷ್ಟು ಅಗಲ ಇರ್ತದೆ, ಅಂದರೆ ಹೂಕೋಸ್ತರ ಜಾಸ್ತಿ ಅಗಲ ಮಾಡಲ್ಲ ಇದನ್ನು. ಇದೆಲ್ಲ ಏನಿದ್ರೂ ಮುನ್ನೂರರಿಂದ ಮುನ್ನೂರೈವತ್ತು ಗ್ರಾಮು ಒಳಗಡೆ ಹಾರ್ವೆಸ್ಟ್ ಮಾಡಿದ್ರೆ ತುಂಬಾ ಸೂಕ್ತ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ಇನ್ನು ಇದನ್ನು ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಮೈನು ಒಂದು ಸ್ವಲ್ಪ ದಿನ ಸಸಿ ನಾಟಿ ಮಾಡಿ ಸ್ವಲ್ಪ ದಿನ ಆದಮೇಲೆ ಏನಾಗುತ್ತೆ, ಈ ಮೇಲೆ ಇರೋ ಸುಳಿ, ಮೇಲೆ ಇರೋ ಚಿಗುರು ಏನಿದೆ ಅದ್ರ ಜೊತೆಗೆ ಕೆಳಗಡೆ ಬಂದು ಸೈಡ್ ಬ್ರಾಂಚಸ್ ಎಲ್ಲ ಬರುತ್ತೆ. ಸೊ ಆ ಸೈಡ್ ಬ್ರಾಂಚಸ್ನ ಒಂದು ಸರ್ತಿ ಅಥವಾ ಎರಡು ಸರ್ತಿ ನಾವು ಲೇಬರ್ನ ಇಟ್ಟು ತೆಗಿಬೇಕಾಗುತ್ತೆ ಸ್ನೇಹಿತರೆ. ಬರೋದನ್ನ ಎಲ್ಲ ಹಾಗೆ ಬಿಟ್ಟರೆ ನೆಟ್ಟಕ್ಕೆ ಬರೋದಿಲ್ಲಂತೆ. ಸೊ ಸೈಡಲ್ಲಿ ಬರೋವಂಥ ಬ್ರಾಂಚಸ್ ಏನಿದೆ ಅದನ್ನೆಲ್ಲ ಮುರಿದಾಕ್ಬೇಕಂತೆ ಸ್ನೇಹಿತರೆ. ಒಂದ್ಸಲಿ ಅಥವಾ ಎರಡು ಸಲ ಮುರಿದಾಕ್ಬೇಕಂತೆ. ಸೊ ಇದೊಂದು ಮುಖ್ಯವಾದ ಮಾಹಿತಿ. ಸೊ ಇದನ್ನು ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟು ಇದಕ್ಕೆ ಹೋಗೋಣ, ಔಷಧಿಗಳ ವಿಚಾರಕ್ಕೆ ಹೋಗೋಣ. ಔಷಧಿಗಳ ವಿಚಾರಕ್ಕೆ ಹೋದಾಗ ಇದಕ್ಕೆ ಏನೋ ಯಥೇಚ್ಛವಾಗಿ ಔಷಧಿಗಳು ಬೇಕಾಗಿಲ್ಲ ಅಂತ ಇದ್ರು ಫಸ್ಟು, ಬಟ್ ಈಚೆಗೆ ಒಂದು ಸ್ವಲ್ಪ ಬೇಕು ಅಂತ ಹೇಳ್ತಾರೆ. ಸೊ ಮೈನ್ ಇದಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಊಜಿ ಎಲ್ಲ ಕಚ್ಚುತ್ತಂತೆ. ಊಜಿ ಕಚ್ಚಿದ್ರೆ ನಿಮಗೆ ಗೊತ್ತಿರುತ್ತೆ. ಸೊ ಗಡ್ಡೆ ಇದು ಏನಿದೆ ಹೂವು ಮತ್ತು ಬುಡದ ಸಮೇತ ಒಂದು ಸ್ವಲ್ಪ ಕೊಳೆತಂಗಾಗುತ್ತೆ. ನೋಡಿ ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಬಂದು ಒಂದು ಮುನ್ನೂರೈವತ್ತು ಗ್ರಾಮು ನಾನ್ನೂರು ಗ್ರಾಮ್ವರೆಗೂ ಬರ್ತದೆ. ಸೊ ಆ ಊಜಿ ಮತ್ತು ವೈಟ್ ಪ್ಲೇ ಇಂಥವೆಲ್ಲ ಸ್ವಲ್ಪ ಅಟ್ಯಾಕ್ ಮಾಡುತ್ತಂತೆ ಸ್ನೇಹಿತರೆ. ಸೊ ಸಕ್ಕಿಂಗ್ ಪೆಸ್ಟ್ಗಳಂತ ಏನೇಂತ ಕರಿತೀರಿ ಅದು, ಮತ್ತು ಊಜಿ ಮತ್ತು ಸಣ್ಣ ಹುಳ ಇಂಥವೆಲ್ಲ ಬೀಳುತ್ತಂತೆ. ಸೊ ಇದೇ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಅವರು ನಾರ್ಮಲಾಗಿ ಎಕ್ಸ್ಪೋನಸ್ನ ಬಳಕೆ ಮಾಡ್ತಾರಂತೆ. ನೆಕ್ಸ್ಟು ಪ್ರೊಕ್ಲೈಮು ಎಮಾಮೆಕ್ಟಿನ್ ಬೆನ್ಸೋಯೇಟ್ ಅಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಅದನ್ನು ಬಳಕೆ ಮಾಡ್ತಾರಂತೆ. ಅದಾದಮೇಲೆ ವೈಟ್ ಪ್ಲೇ ಏನು ಬಿಳಿ ನೊಣ ಇದೆ, ಇದಕ್ಕೆಲ್ಲ ಬಂದು ಅಸ್ಟಮ ಪ್ರೈಡ್ ಬಳಕೆ ಮಾಡ್ತಾರೆ. ಇನ್ನು ಹುಳುಗಳಿಗೆಲ್ಲ ಎಕ್ಸ್ಪೋನಸಲ್ಲೇ ಹೋಗುತ್ತೆ ಅಥವಾ ಕೋಬ್ರಾ ಬೆ ಕೋಬ್ರಾ ಅಂತಿದೆ, ಅದನ್ನು ಬಳಕೆ ಮಾಡ್ತಾರೆ. ಫಂಗಿಸೈಡ್ ವಿಚಾರಕ್ಕೆ ಬಂದಾಗ ಶಿಲೀಂಧ್ರನಾಶಕ ಬಂದು ಏನೋ ತೊಂದ ತೊಂದರೆ ಇಲ್ದಿರ ಇತ್ತಂತ ಹೇಳಿದ್ರೆ ಯಾವುದೇ ರೀತಿಯಾದ ಶಿಲೀಂಧ್ರನಾಶಕ ಬೇಡ ಅಂತಾರೆ. ಸೊ ಇನ್ ಕೇಸ್ ಏನಾದರೂ ಮಳೆಗಾಲದಲ್ಲಿ ವಾತಾವರಣ ಚೇಂಜಸ್ಸಿಂದ ಏನಾದರೂ ಬ್ಲೈಟ್ ಗೈಟ್ ಬಂದಾಗ ಒಂದು ಸ್ವಲ್ಪ ಸ್ಯಾಪ್ ಅನ್ನೋದೇನಿದೆ, ಸೊ ಚಳಿಗಾಲದಲ್ಲಿ ಬಿಸಿ ಕೊಡುತ್ತೆ, ಮತ್ತು ಹ್ಯಾಕ್ರೋಬ್ಯಾಟ್ ಇದೆ, ಎಂಪಾಟಿಫೈ, ಈ ಥರ ಯಾವುದಾದ್ರೂ ಒಂದು ಕಡಿಮೆ ಇದ್ರದ್ದೇ ನೀವು ಬಳಕೆ ಮಾಡ್ಕೊಬೋದು ಸ್ನೇಹಿತರೆ. ಇದೆಲ್ಲ ಒಂದು ಔಷಧಿ ವಿಚಾರ ಸ್ನೇಹಿತರೆ. ಇನ್ನು ಮಾರ್ಕೆಟಿಂಗ್ ವಿಚಾರಕ್ಕೆ ಹೋಗೋಣ. ಈಗ ಮಾರ್ಕೆಟಿಂಗ್ ವಿಚಾರಕ್ಕೆ ಬಂದಾಗ ಈಗ ಕಂಪ್ನಿಗಳಿರೋ ಕಡೆ ಏನಾಗುತ್ತೆ, ಕಂಪ್ನಿಗಳವರು ಇದನ್ನು ಬೈ ಮಾಡ್ತಾರೆ, ಕಂಪ್ನಿಗಳವರು ಬೈ ಮಾಡ್ತಾರೆ, ಪೀಸ್ ಲೆಕ್ಕ ಬೈ ಮಾಡ್ಕೊತಾರೆ. ಸೊ ಇನ್ನು ಅದನ್ನು ಹೊರತುಪಡಿಸಿ ಇನ್ನು ಎಕ್ಸೆಸಿವ್ ಆಗಿರೋದನ್ನೆಲ್ಲ ಎಲ್ಲಪ್ಪ ಅಂತ ಹೇಳಿದ್ರೆ ಮಾರ್ಕೆಟ್ಗಳಿಗೆ ಹಾಕಬೇಕಾಗುತ್ತೆ. ಸೊ ಮಾರ್ಕೆಟಿಂಗ್ ಬಂದು ಆ್ಯಕ್ಚುಲಿ ಎಲ್ಲಪ್ಪ ಅಂತ ಹೇಳಿದ್ರೆ ನಿಮಗೆ ಬ್ಯಾಂಗ್ಳೂರ್ ಇದೆ. ಸೊ ಅದಾದ ನಂತರ ನಿಮಗೆ ಚೆನ್ನೈ, ಚೆನ್ನೈಗೆ ತುಂಬಾ ಹೋಗ್ತಾ ಇದೆ ಸ್ನೇಹಿತರೆ. ನಡುವು ಮಾರ್ಕೆಟಿಂಗ್ದು ಏನು ತೊಂದರೆ ಇಲ್ದಿರ ಹೋಗ್ತಾ ಇದೆ. ಇನ್ನು ಚೆನ್ನೈಗೆ ಪ್ಯಾಕಿಂಗ್ ಎಲ್ಲ ಬಂದು ಕಾಟನ್ ಬಾಕ್ಸಲ್ಲಿ ಮಾಡ್ತಾರೆ. ಸೊ ಆ ಕಾಟನ್ ಬಾಕ್ಸು ಎಲ್ಲ ಯಾವ ರೀತಿ ಇರುತ್ತೆ ಅಂತ ವಿಡಿಯೋದಲ್ಲಿ ಲಾಸ್ಟಲ್ಲಿ ಬರುತ್ತೆ, ಅದನ್ನು ನೋಡಿ. ಸೊ ಮಾರ್ಕೆಟಿಂಗು ಇದಾಯಿತು. ಇನ್ನು ಪ್ರೈಸ್ ವಿಚಾರಗಳಿಗೆ ಬಂದಾಗ ಏನಪ್ಪ ಅಂತ ಹೇಳಿದ್ರೆ, ಪ್ರೈಸ್ ಬಂದು ನಿಮಗೆ around forty to fifty rupees ಅನ್ನೋ ಆವ್ರೇಜ್ ಪ್ರೈಸು ಇದಕ್ಕೆ ಸಿಗುತ್ತೆ ಸ್ನೇಹಿತರೆ. ಇನ್ನು ಅದನ್ನು ಹೊರತುಪಡಿಸಿ ಎಕ್ಸೆಸಿವ್ ಪ್ರೈಸ್ ಅಂತ ಹೇಳಿದ್ರೆ ನಿಮಗೆ ಇದು ಸುಮಾರು ಜಾಸ್ತಿನೂ ಮಾರಿದ್ದುಂಟು, ನೂರೈವತ್ತು, ನೂರೆಂಬತ್ತು, ಇನ್ನೂರರ ಗಡಿ ದಾಟಿದ್ದು ಉಂಟು ಒಂದು ಕೆ ಜಿಯ ಬೆಲೆ. ಸೊ ಅದು ಅದನ್ನು ನಾವು ಹೇಳೋಕ್ಕಾಗಲ್ಲ. ಸೊ ಯಾವ ರೀತಿ ಪ್ರೊಡಕ್ಷನ್ ಆಗುತ್ತೆ, ಎಷ್ಟು ಪ್ರಮಾಣದಲ್ಲಿ ಬೆಳೆದಿದ್ದಾರೆ, ಸೊ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆಮೇಲೆ ಅದೇ ಪ್ರೈಸ್ ಎಲ್ಲ ಇದಾಯಿತು. ಮಿನಿಮಮ್ ಪ್ರೈಸ್ ಬಂದು ತರ್ಟಿ ಟು ಫಿಫ್ಟಿ ರುಪೀಸ್ ಇದ್ದೇ ಇರುತ್ತಂತೆ. ಸೊ ಫಿಫ್ಟಿ ಮೇಲೆ ಮಾರಿದ್ರೆ ಒಂದಷ್ಟು ಅಧಿಕ ಲಾಭ ಬರ್ತದೆ, ಇಲ್ಲ ಅಂತ ಹೇಳಿದ್ರೆ ಆವ್ರೇಜ್ ಅಷ್ಟಕ್ಕಷ್ಟೇ ಅಂತೆ. ಸೊ ಇದನ್ನು ಮನಸ್ಸಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ನೋಡಿಕೊಂಡು ಮಾಡೋದು ಉತ್ತಮ. ಸೊ ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಟಾಪ್ ಕ್ವಾಲಿಟಿ ಟಾಪ್ ಕ್ವಾಲಿಟಿ ಅಂತ ಹೇಳಿದ್ರೆ ಏನಪ್ಪ ಅಂದರೆ, ನೀವು ಕಟ್ ಮಾಡೋವಾಗ ಒಂದು ಮುನ್ನೂರರಿಂದ ಮುನ್ನೂರೈವತ್ತು ಗ್ರಾಮ್ ಇದ್ದರೆ ಅದು ಟಾಪ್ ಕ್ವಾಲಿಟಿ ಅಂತೆ. ಅದಕ್ಕಿಂತ ಸ್ವಲ್ಪ ಎಕ್ಸೆಸಿವ್ ಆಗಿ ದಪ್ಪ ಆಯ್ತು ಅಂತ ಹೇಳಿದ್ರೆ ಅದು ಒಂದು ಸ್ವಲ್ಪ ಕಡಿಮೆ ರೇಟ್ಗೆ ಹೋಗುತ್ತಂತೆ. ಸೊ ಇದನ್ನು ನೆನಪಲ್ಲಿ ಇಟ್ಕೊಂಡು ಬೇಗ ಅದು ಬಂದಿದ ತಕ್ಷಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕರೆಕ್ಟ್ ಸೈಜಲ್ಲಿದ್ದಾಗ ಹಾರ್ವೆಸ್ಟ್ ಮಾಡ್ಕೊಬೇಕು. ಇನ್ನು ಇದು ಕ್ರಾಪು ಬರೋದು ಎರಡು ತಿಂಗಳು ಐದು ದಿನಕ್ಕೆ ನಿಮಗೆ ಶಾಂಪಲ್ ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ಇನ್ನು ಹದಿನೈದು ದಿನದಲ್ಲಿ ನಿಮಗೆ ಹಾರ್ವೆಸ್ಟಿಂಗ್ ಎಲ್ಲ ಮುಗ್ದೋಗುತ್ತೆ. ಸೊ ಅಷ್ಟು ಬೇಗ. ಇನ್ನು ಹೂಕೋಸ್ ಥರ ಎಲ್ಲಾದರೂ ಎಲೆಗಳ ಸಮೇತ ತುಂಬೋದು ಅಂತ ಅಂದ್ಕೊಂಡ್ಬಿಡಿರ. ಹೂಕೋಸ್ ಥರ ಎಲೆಗಳ ಸಮೇತ ತುಂಬಿಟ್ರೆ ಅಷ್ಟೇ ಟನ್ನೇಜ್ ಜಾಸ್ತಿ ಬಂದುಬಿಟ್ಟು ಕಾಸುಗಳು ಎಣ್ಸೋಕೆ ಮಿಷಿನ್ ಬೇಕಾಗ್ತದೆ. ನೋಡಿ, ನನ್ನ ಕೈಯಲ್ಲಿದೆಯಲ್ಲ, ಇಷ್ಟು ಮಾತ್ರನೇ ಎಲೆಗಳಿರಬೇಕು, ಇಷ್ಟು ಮಾತ್ರ ಕಟ್ ಮಾಡಬೇಕಂತೆ ಸ್ನೇಹಿತರೆ. ಸೊ ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ, ಆಮೇಲೆ ಎಲ್ಲಾದರೂ ಎಲೆಗಳ ಸಮೇತ ತುಂಬಿಡಿರ. ಸೊ ಅದಾದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಕಾಟನ್ ಬಾಕ್ಸ್ ವಿಚಾರಕ್ಕೆ ಬರೋಣ. ಕಾಟನ್ ಬಾಕ್ಸ್ ವಿಚಾರಕ್ಕೆ ಬಂದಾಗ ಇಪ್ಪತ್ತೈದು ಕೆ ಜಿ ಕಾಟನ್ ಬಾಕ್ಸ್ಗಳು ಎಪ್ಪತ್ತರಿಂದ ಎಪ್ಪತ್ತೈದು ರೂಪಾಯಿ ಏನೋ ಹೇಳ್ತಾರೆ ಪ್ರೈಸಸ್ಸು. ಸೊ ಮೂವತ್ತರಿಂದ ಮೂವತ್ತೈದು ಕೆ ಜಿ ಕಾಟನ್ ಬಾಕ್ಸ್ಗಳು ಬಂದು ಎಂಬತ್ತರಿಂದ ತೊಂಬತ್ತು ರೂಪಾಯಿ ಅಂತ ಸ್ನೇಹಿತರೆ, ಅಮೆಝಾನ್ ಅವರು ಕಾಟನ್ ಬಾಕ್ಸ್ಗಳು. ಸೊ ಇವೆಲ್ಲ ಸೊ ಇದೆಲ್ಲ ಪ್ಯಾಕಿಂಗಿಗೆ ತುಂಬಾ ಚೆನ್ನಾಗಿರುತ್ತೆ, ಸ್ಟಿಫಾಗಿ ಚೆನ್ನಾಗಿರುತ್ತೆ ಕಾಟನ್ ಬಾಕ್ಸು. ಸೊ ಇದು ಪ್ಯಾಕಿಂಗ್ ವಿಚಾರ ಆಯಿತು. ಇನ್ನು ಒಟ್ಟಾರೆ ಈಲ್ಡ್ ವಿಚಾರಕ್ಕೆ ಹೋಗೋಣ. ಇವಾಗ ಒಟ್ಟಾರೆ ಈಲ್ಡ್ ವಿಚಾರಕ್ಕೆ ಹೋದಾಗ ನಾವು ಸಸಿಗಳು ಎಷ್ಟು ಹಾಕಿರ್ತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅದ್ರ ಪ್ರಕಾರ ಹೇಳೋದಾದರೆ ನಾನು ಕೇಳಿದ್ದು ಫಾರ್ಮರ್ನ, ಅವ್ರು ಹೇಳಿದ್ದು ನಾಲ್ಕರಿಂದ ಆರು ಟನ್ನು ಅಷ್ಟು ಇಳುವರಿ ತೊಗೊಬೋದು. ನಾವು ಸಸಿಗಳು ಎಷ್ಟು ಬೀಳುತ್ತೆ, ವೇಸ್ಟೇಜ್ ಲ್ಯಾಂಡು ಮತ್ತು ಹೋಗೋದು ಬರೋದು, ಸೊ ಇಂಥದ್ರ ಮೇಲೆಲ್ಲ ಡಿಪೆಂಡೆನ್ಸಿ ಇರ್ತದೆ. ಸೊ ಎಕರೆಗೆ ಒಟ್ಟಾರೆ ಲೆಕ್ಕ ಹಾಕೋದಾದರೆ ನಾಲ್ಕರಿಂದ ಆರು ಟನ್ನು ಅಷ್ಟು ಮಾತ್ರ ತೆಗೆದ್ರೆ ಒಳ್ಳೆ ಈಲ್ಡು ಅಂತ ಅವರು ರೈತರು ಹೇಳಿದ್ರು, ನನ್ನ ಜೊತೆ ಇಂಟ್ರ್ಯಾಕ್ಟ್ ಮಾಡಿದವರು. ಸೊ ಇಷ್ಟು ಮಾತ್ರ ಮಾಹಿತಿ ತಿಳ್ಕೊಂಡು ನಿಮಗೆ ಕೊಟ್ಟಿದ್ದೀನಿ, ಎಲ್ಲ ಕೊಟ್ಟಿದ್ದೀನಿ ಮಾಹಿತಿ ಅಂದ್ಕೊತೀನಿ. So take care, bye bye from Raviraj.